ಎಲ್ಲ ನನ್ನ ನೆಚ್ಚಿನ ಪ್ರೀತಿಯ ಸ್ನೇಹಿತರಿಗೆ ನಮಸ್ಕಾರ. ಸ್ನೇಹಿತರೆ, ಬನ್ನಿ, ಇಲ್ಲಿ ಬಿದಿರಿನಿಂದ ದಿನನಿತ್ಯ ಉಪಯೋಗಿಸುವಂಥ ಪದಾರ್ಥಗಳನ್ನ ಮಾಡ್ತಾರೆ. ಅವ್ರು ಯಾವ ಥರ ಮಾಡ್ತಾರೆ, ಎಲ್ಲ ಕೈಯಿಂದ ಮಾಡುವಂಥದ್ದು ಸ್ನೇಹಿತರೆ, ಎಲ್ಲ ಕೈಯಿಂದ ಮಾಡ್ತಾರೆ. ಏನೇನು ಪದಾರ್ಥಗಳನ್ನ ಮಾಡ್ತಾರೆ ಬನ್ನಿ ನೋಡೋಣ ಸ್ನೇಹಿತರೆ. ಹಾಂ, ಅಲ್ಲಿಂದ ಹೇಳ್ಕೊಂಬನ್ನಿ.
ನೋಡಿ ಸರ್, ಇದು ಮೊರ ಅಂತಾರೆ. ಇದನ್ನ ಬಾಗ್ಣಕ್ಕೆ ಬಳಸ್ತಾರೆ, ಮತ್ತೆ ಫಂಕ್ಷನ್ಗಳಿಗೆ ಬಳಸ್ತಾರೆ, ಮತ್ತೆ ಮನೆ ಯೂಸಿಗೆ ಬಳಸ್ತಾರೆ. ಎಲ್ಲದಕ್ಕೂ ಯೂಸ್ ಆಗುತ್ತೆ ಇದು. ಒಳ್ಳೇದಕ್ಕೆ ಕೆಟ್ಟದಕ್ಕೆ ಎಲ್ಲದಕ್ಕೂ ಯೂಸ್ ಆಗುತ್ತೆ. ನೋಡಿ ಸರ್, ಇದು ಲ್ಯಾಂಪ್ ಸೆಟ್ಟು. ಇದು ಮನೆ ಲೈಟಿಂಗ್ಸಿಗೆ ಬಳಸ್ತಾರೆ, ಮತ್ತೆ ಡಾಬಾಗಳಿಗೆ, ಮತ್ತೆ ರೆಸ್ಟೋರೆಂಟ್ಗಳಿಗೆ ಎಲ್ಲದಕ್ಕೂ ಯೂಸ್ ಆಗುತ್ತೆ ಇದು. ಆಲ್ಮೋಸ್ಟು ಇದು ಹ್ಯಾಂಗಿಂಗ್ ಮಾಡಿರೋದೆಲ್ಲ ಲ್ಯಾಂಪ್ ಸೆಟ್ಗಳೇ. ನೋಡಿ, ಒಂದೊಂದು ಒಂದೊಂದು ವೆರೈಟಿ ಆಗಿದೆ. ನೋಡಿ, ಇದು ಗಂಟೆ ಆಗ್ಬೋದು, ಮತ್ತೆ ಇದು ಆಪಲ್ ಲ್ಯಾಂಪ್ ಅಂತ ಹೇಳ್ತಾರೆ, ಮತ್ತೆ ಇದನ್ನ ತ್ರೀ ಲ್ಯಾಂಪ್ ಅಂತ ಹೇಳ್ತಾರೆ, ಓಕೆನಾ? ಮತ್ತೆ ಇದನ್ನ ಬಾಲು ಬಾಲ್ ಥರ ಲ್ಯಾಂಪ್ ಸಿಗುತ್ತೆ. ಎಲ್ಲಾದು ಎಲ್ಲದನ್ನು ಬ್ಯಾಂಬುಲೇ ಮಾಡಿರೋದು. ಬಟ್ ಯಾವುದೇ ಥರ ಕಲ್ಮಸ ಇಲ್ಲ, ಮತ್ತೆ ಪ್ಲಾಸ್ಟಿಕ್ಕು ಅದು ಇದು ಯಾವುದೇ ಥರನೂ ಮಿಕ್ಸ್ ಆಗಿರಲ್ಲ. ಏನೇ ಆದ್ರೂ ಪ್ರತಿಯೊಂದು ಬ್ಯಾಂಬುಲೆಯಲ್ಲಿ ಐಟಮ್ಗಳಿರೋದು. ಬಟ್ ನೀವು ಸಂಶಯನೇ ಪಡದೆ ಕೊಂಡ್ಕೊಬೋದು. ನೋಡಿ ಸರ್, ಇಲ್ಲಿ ಎರಡು ಥರ ಬ ಚ ಕಾಟನ್ಸ್ ಇದೆ. ಅಂದರೆ ಕಿಟಕಿ, ಬಾಲ್ಕನಿ, ವಿಂಡೋಗಳಿಗೆಲ್ಲ ಹಾಕ್ತಾರಲ್ಲ ನೋಡಿ, ಅಂದರೆ ಗಾಳಿ, ಧೂಳು, ಮಳೆ, ಬಿಸಿಲು ಅದೆಲ್ಲ ಅವಾಯ್ಡ್ ಆಗಲಿ ಅಂತ ಇದನ್ನೆಲ್ಲ ಯೂಸ್ ಮಾಡ್ತಾರೆ. ಬಟ್ ಏನಪ್ಪ ಅಂದರೆ ಇದು ಎರಡು ಮೂರು ಥರ ಇದೆ. ಬಟ್ ಅದು ನ್ಯಾಚುರಲ್ ಅಂತ ಹೇಳಿದ್ರೆ ಅದು ವೈಟ್ ಕಲರ್ ಬರುತ್ತೆ. ಅಂದರೆ ನಿಮಗೆ ವಿತ್ ಪೇಂಟ್ ಅಂತ ಹೇಳಿದ್ರೆ ಪೇಂಟ್ ಅಂತ ಹೇಳಿದ್ರೆ ಗೋಲ್ಡನ್ ಬ್ರೌನ್ ಬರುತ್ತೆ, ಗ್ರೀನ್ ಬರುತ್ತೆ. ಬಟ್ ಆಯಿಲ್ ಪೇಂಟಲ್ಲಿ ಯಾವುದೇ ಥರ ಆದ್ರೂ ಅದನ್ನು ನಿಮಗೆ ಮಾಡಿಕೊಡ್ಬೋದು. ಬಟ್ ಅವೈಲೇಬಲ್ ಇದೆ. ನೋಡಿ ಸರ್, ಇದು ಅಸ್ಸಾಂ ಕಡೆಯವರು ಯೂಸ್ ಮಾಡುವಂಥ ಮೊರ ಇದು. ಬಟ್ ಇದು ಮೊರನೇ, ಬಟ್ ಅಸ್ಸಾಂ ಸೈಡಲ್ಲಿ ಜಾಸ್ತಿ ಯೂಸ್ ಆಗುತ್ತೆ ಇದು. ಬಟ್ ಅದನ್ನ ಬೆಂಗಳೂರಲ್ಲೂ ಆಲ್ಮೋಸ್ಟ್ ತುಂಬಾ ಬೇಡಿಕೆ ಇತ್ತು, ಅದಕ್ಕೋಸ್ಕರ ಅದನ್ನು ಒಂದು ನಾಲ್ಕು ಪೀಸ್ ತರಿಸ್ ಮಡಗಿದ್ದೀವಿ. ನೋಡಿ ಸರ್, ಇದು ಬೊಕ್ಕೆ ಬುಟ್ಟಿ ಅಂತಾರೆ, ಅದೇ ತುಳಸಿ ಪಾಟ್ ಪುಟ್ಟಿ ಅಂತಾರಲ್ಲ ಅದು ಇದು. ಬಟ್ ಇದು ಎಷ್ಟು ಬೇಕಾದ್ರೂ ಸಿಗುತ್ತೆ, ಅವೈಲೇಬಲ್ ಇದೆ. ತುಳಸಿ ಪಾಟ್ ಪುಟ್ಟಿ ಇದು. ಸರ್, ಇದು ಮಕ್ಕಳು ಮಲಗ್ಸೋದಕ್ಕೆ ತೊಟ್ಲು ಅಂತಾರೆ. ಅದೇ ಇವಾಗ ಸಾಸ್ರ ಗೀಸ್ರ ಮಾಡ್ತಾರಲ್ಲ, ಅದೇ ಹುಟ್ಟಿದ ಎರಡು ದಿನಕ್ಕೆ ಮೂರು ದಿನಕ್ಕೆ ಸಾಸ್ರ ಮಾಡ್ತಾರೆ, ಅದಕ್ಕೆ ಇದನ್ನ ತೊಟ್ಲು ಮಕ್ಕಳಿಗೆ. ಇದು ಪ್ಯೂರ್ ಬ್ಯಾಂಬುದು. ಸರ್, ಇದು ಮದುವೆಗೆ ಯೂಸ್ ಮಾಡ್ತಾರಲ್ಲ ಅದು ಬುಟ್ಟಿ ಇದು. ಬಣ್ಣ ಬಂಗಾರದ ಬುಟ್ಟಿ ಅಂತಾರೆ. ವಿತ್ ಕ್ಯಾಪು ಬರುತ್ತೆ ನೋಡಿ ಅಲ್ಲಿ. ಹಾ, ವಿತ್ ಕ್ಯಾಪು.
ಸರ್ ಇದನ್ನು ಮದುವೆಗೆ ಅಂತ ಬಳಸ್ತಾರೆ. ಅಂದ್ರೆ ಇದನ್ನ ಭುಜಣಿಗೆ ರೌಂಡು ಅಂತ ಹೇಳ್ತಾರೆ. ಅದು ಮೊದಲು ತೋರಿಸಿದ್ನಲ್ಲ, ಅದು ಭುಜಣಿಗೆ ಬಾಕ್ಸು ಅಂತಾಳೆ ನೋಡ್ರಿ. ಇದನ್ನು ಕ್ಯಾಪ್ ಬರುತ್ತೆ. ಇದು ಮದುವೆಗೆ ಬಳಸುವಂತ ಐಟಮ್ ಇದು. ಸರ್ ಇದು ಬುಟ್ಟಿಗಳು, ಇದು ತೋರಿಸ್ತಾ ಇರೋವೆಲ್ಲ ಬುಟ್ಟಿಗಳೇ, ಓಕೆನಾ? ಬಟ್ ಚಿಕ್ಕದ್ರಿಂದ ಹಿಡ್ದು ದೊಡ್ಡದ್ ಗಂಟನೂ ಬರುತ್ತೆ. ಅಂದ್ರೆ ಮದುವೆಗೆ, ಶುಭ ಕಾರ್ಯಕ್ಕೆ ಮತ್ತೆ ತಲೆ ಕಾಯ್ಸಕ್ಕೆ, ಇದು ತಲೆ ಕಾಯ್ಸಕ್ಕೆ ಮಂಕ್ರಿ ಇದು, ಓಕೆನಾ? ಇದು ಬಂದು ಅನ್ನ ಬಸಿಯಕ್ಕೆ ಮತ್ತೆ ಪೇಣಿ ಬುಟ್ಟಿ ಹಾಕೋದಕ್ಕೆ. ಇದು ಬಂದು ಮದುವೆಗೆ ಅಷ್ಟೊಂದು ಬುಟ್ಟಿ ಅಂತಾರೆ. ಇದು ಬಂದು ಚಿಕ್ಕದು ಅನ್ನ ಬಸಿಯ ಬುಟ್ಟಿ. ಇದು ಅದಕ್ಕಿಂತ ಚಿಕ್ಕದು. ಇದು ಅದಕ್ಕಿಂತ ಪೇಣಿ ಬುಟ್ಟಿ ಅಂತಾರೆ ಇದನ್ನ. ಅಂದ್ರೆ ದೊಡ್ಡದು ಬರುತ್ತೆ ಇದು, ಸ್ವಲ್ಪ ಪೇಣಿ ಬುಟ್ಟಿ ಅಂತಾರೆ. ಸರ್ ಇದು ತಟ್ಟೆಗಳು ನೋಡಿ, ಹಲವಾರು ತರ ಇರುತ್ತೆ. ಬಟ್ ಏನಪ್ಪಾ ಅಂತ ಹೇಳಿದ್ರೆ ಚಿಕ್ಕದ್ರಿಂದ ಹಿಡಿದು ದೊಡ್ಡದು, ಅದಕ್ಕಿನ್ನ ದೊಡ್ಡದು, ಅದಕ್ಕಿನ್ನ ದೊಡ್ಡದು, ಎಲ್ಲ ತವರನು ವೆರೈಟಿ ಐಟಮ್ಸ್ ಇರುತ್ತೆ. ಎಲ್ಲ ಥರ ಸ್ಟಾಕು ದೊರೆಯುತ್ತದೆ ನೋಡಿ, ಎಲ್ಲ ಥರ ಸ್ಟಾಕ್ ಇದೆ ಇಲ್ಲಿ, ಓಕೆನಾ? ಇದು ಕಾಟನ್ಸ್ ಹೇಳದ್ನಲ್ಲ, ಕಿಟಕಿ ಬಾಲ್ಕನಿ ವಿಂಡೋಗೆ, ಅದು ಡಾಬಾಗಳಿಗೆ ಅದಕ್ಕೆ ಇದಕ್ಕೆಲ್ಲ ಯೂಸ್ ಮಾಡ್ತಾರೆ. ಬಟ್ ಗಾಳಿ, ಮಳೆ, ಧೂಳು, ಡಸ್ಟು ಯಾವುದೇ ಥರ ಬರ್ದೇ ಇರಂಗೆ ಇದನ್ನ ಹಾಕ್ತಾರೆ. ಬಟ್ ಏನಪ್ಪ ಅಂದರೆ ಮನೆಗಳಿಗೂ ಯೂಸ್ ಮಾಡ್ತಾರೆ. ಮನೆಗೆ ಯೂಸ್ ಮಾಡೋದೇ ಇವಾಗ ತುಂಬ ಟ್ರೆಂಡ್ ಆಗಿದೆ. ಬಟ್ ಏನಪ್ಪ ಅಂದರೆ ನೀವು ಅಲ್ಲ ಅಂದರೆ ಒಂದು ಸಲ ಇನ್ಸ್ಟಾಲ್ ಮಾಡಿ ನೋಡ್ರಿ, ನಿಮ್ಗೂ ಅದ್ರ ರಿಸಲ್ಟ್ ಸಿಗತ್ತೆ.
ಎಲ್ಲ
ನೋಡಿ ಸರ್, ಇದು ನಮ್ಮ ಕೈಗಾರಿಕೆ ಕೆಲಸ. ಇದನ್ನ ಆಲ್ಮೋಸ್ಟು ನಾವೇ ಹ್ಯಾಂಡ್ ಮೇಡು, ಅಂದರೆ ನಮ್ಮ ಕೈಯಾರ ನಾವೇ ಯೂಸ್ ಮಾಡುವಂಥ, ನಮ್ಮ ಕೈಯಾರ ನಾವೇ ರೆಡಿ ಮಾಡುವಂಥದ್ದು. ಇದಿಲ್ಲಿ ಪ್ರತಿ ಒಂದು ಐಟಮು ನಾವೇ ರೆಡಿ ಮಾಡ್ತೀವಿ, ಓಕೆನಾ? ಅಂದರೆ ನಮ್ಮ ಕೈಗಾರಿಕೆ ಕೆಲಸ ಇದು. ನಮ್ಮ ತಾತನ ಕಾಲದಿಂದನೂ ಇದೇ ಕೆಲಸ ನಮ್ಮದು, ಇವಾಗಲೂ ನಮ್ದು ಇದೇ ಕೆಲಸನೇ. ನೋಡ್ರಿ, ನಮ್ಮ ಕೈಗಾರಿಕೆ ಕೆಲಸದಲ್ಲಿ ಬರೀ ಕೈಗಾರಿಕೆ ಮಾತ್ರ ಮಾಡೋದು, ಅಂದರೆ ಯಾವುದೇ ಥರ ಮಿಷಿನ್ನು ಅದು ಇದು ಏನಿಲ್ಲ. ಬ್ಯಾಂಬೂ ಸ್ಟಿಕ್ಕಲ್ಲಿ ನಾವೇ ಸ್ವಂತ ತಯಾರು ಮಾಡುವ ಉದ್ಯೋಗ ಇದು ನಮ್ಮದು. ಸರ್ ನಮಸ್ತೆ, ಎಕ್ಸ್ಕ್ಯೂಸ್ ಮೀ ಸರ್. ಸರ್ ಇದು ಒಂದು ಕಾಟನ್ಸ್ ಮಾಡೋಕ್ಕೆ ಎಷ್ಟು ದಿನ ಬೇಕಾಗುತ್ತೆ ಸರ್ ನಿಮಗೆ?
ಇದು ಒಂದು ಕಾಟನ್ ಮಾಡ್ಸೋಕ್ಕೆ ಐದು ಅವರ್ ಬೇಕು.
ಐದು ಅವರ್ ಅಂತ ಹೇಳಿದ್ರೆ ನೀವು ಪ್ರತಿದಿನ ಇದೇ ಉದ್ಯೋಗನಾ?
ಹ್ಞೂ ಹ್ಞೂ ಸರ್,
ಅಂದರೆ ನಿಮಗೆ ಬೇರೆ ಯಾವುದೇ ಥರ ಕೆಲಸ ಬರಲ್ಲ?
ಯಾವುದೇ ಥರನೂ ಬರಲ್ಲ ಸರ್ ನಮ್ಮ ಕೆಲಸ. ನಮ್ಮ ಕೆಲಸನೇ ಇದು.
ಅಂದರೆ ಇದು ಪ್ಲಾಸ್ಟಿಕ್ಕು ಆ ಥರದ್ದು ಏನಾದ್ರು ಮಿಕ್ಸ್ ಗಿಕ್ಸ್ ಆಗುತ್ತಾ ಸರ್ ಇದರಲ್ಲಿ?
ಯಾವುದು ಮಿಕ್ಸ್ ಇಲ್ಲ.
ಹಾಂ, ಇದು
ಪ್ಲಾಸ್ಟಿಕ್ ಅನ್ನೋದು ನಮ್ಮ ಅಂಗಡಿಯಲ್ಲೇ ಇಲ್ಲ.
ಇದು ಯಾವತ್ತು ಅಂತ ಗೊತ್ತಾಗಲಿಲ್ಲ ಸರ್. ಇದು
ಬಂಬೂ ಮ್ಯಾಟ್
ಬಂಬೂ ಬ್ಲೈಂಡ್ಸ್. ಓಕೆ ಸರ್, ಇಲ್ಲಿ ಸಿಗುವಂಥ ಐಟಮ್ಗಳೆಲ್ಲ ಬ್ಯಾಂಬೂದೇನಾ?
ಅಂತ ಐಟಮ್ ಪ್ರತಿ ಒಂದು ಬಾಂಬುನೇ.
Okay sir, thank you. ಇದು ಪಾನಿಪುರಿ ಸ್ಟ್ಯಾಂಡ್, ಗೋಲ್ಗಪ್ಪ ಸ್ಟ್ಯಾಂಡ್ ಅಂತಾರೆ ಇದನ್ನ.
ಅದೇ ಫುಟ್ಪಾತಲ್ಲೆಲ್ಲ ಪಾನಿಪುರಿ ಹಾಕಿರ್ತಾರಲ್ಲ, ಅದೇ ಗೋಲ್ಗಪ್ಪ ಅಂತಾರಲ್ಲ, ಆ ಗೋಲ್ಗಪ್ಪ ಸ್ಟ್ಯಾಂಡ್ ಸಿಗುತ್ತೆ ಇದು. ಸರ್, ಇದು ಕಲರ್ ಬುಟ್ಟೀಸ್ಗಳದು, ಪೂರ್ತಿ ಪ್ರತಿಯೊಂದು ಕಲರ್ ಬುಟ್ಟಿನೇ ಇದು. ನೋಡ್ಕೊಳ್ಳಿ, ಅಂದರೆ ಇದು ಗಿಫ್ಟ್ ಕೊಡೋ ಅಂಥದ್ಕೆ, ಮತ್ತು ಮನೇಲಿ ಯಾವ್ದಾದ್ರು ಫಂಕ್ಷನ್ ಮಾಡಿರ್ತೀರ ಅದಕ್ಕೆ ಬಾಂಗ್ಣ ಕೊಡೋದಕ್ಕೆ. ಈಗ ಕೆಲವೊಬ್ರು ಮೊರ ಬಳಸಲ್ಲ, ಅದಕ್ಕೋಸ್ಕರ ಈ ಥರ ಕಲರ್ ಬುಟ್ಟಿನ ಕೇಳ್ತಾರೆ, ಅದಕ್ಕೆ ಇದು ಕಲರ್ ಬುಟ್ಟಿ ಯೂಸ್ ಆಗುತ್ತೆ ಇದು. ನೋಡಿ ಸರ್, ಇದೆಲ್ಲ ಬ್ಯಾಂಬುಗಳಿದು. ಇದು ನೋಡಿ, ಇದೆಲ್ಲ ಒಡೆದು ಮಡಿಕೊಂಡಿರ್ತೀವಿ. ಯಾವುದೇ ಟೈಮಲ್ಲಿ ಯಾವುದೇ ಥರ ಬಂದ್ರೂ ಸಿಗುತ್ತೆ. ಬಟ್ ಏನಪ್ಪ ಅಂತ ಹೇಳಿದ್ರೆ ಈ ಪ್ರತಿಯೊಂದು ಎಲ್ಲ ಬ್ಯಾಂಬೂಸೆ.
ಸರ್ ನಮಸ್ಕಾರ.
ಸರ್ ನಮಸ್ತೆ.
ಆ, ಇದೆಲ್ಲ ಎಲ್ಲ ಬ್ಯಾಂಬು ಅಂದ್ರೆ ಎಲ್ಲ ಬಿದಿರಿಂದ ಮಾಡಿರೋದು ಸರ್ ಪದಾರ್ಥಗಳೆಲ್ಲ ಇದು?
ಸರ್, ಪ್ರತಿಯೊಂದು ಬಿದಿರಿಂದ ಐಟಮ್ಮೇ. ಬಟ್ ಯಾವುದೇ ಥರ ಬಿದಿರು ಬಿಟ್ಟು ಯಾವುದೇ ಥರ ಬೇರೆ ಯೂಸ್ ಮಾಡಲ್ಲ ನಾವು.
ಎಲ್ಲಿಂದ ತರ್ತೀರಾ ಸರ್ ಈ ಬಿದಿರನ್ನೆಲ್ಲ?
ಸರ್, ಇದು ಅಸ್ಸಾಮು, ಬೆಳಗಾಂ, ಸಂಕೇಶ್ವರ, ದಾಂಡೇಲಿಯಿಂದ ಬರುತ್ತೆ. ಓಕೆನಾ? ಇದು ಹಲವಾರು ಕಡೆಯಿಂದ ಬರುತ್ತೆ
ಎಷ್ಟು ಜನ ಕೆಲಸ ಮಾಡ್ತಾರೆ ಸರ್ ನಿಮ್ಮಲ್ಲಿ? ಯಾವ ಯಾವ ಥರ ಎಷ್ಟು ಕುಟುಂಬಕ್ಕೆ ನೀವು ಕೆಲಸ ಕೊಟ್ಟಿದ್ದೀರಾ?
ಸರ್. ನಮ್ಮನ್ನ ನಂಬ್ಕೊಂಡು ತುಂಬಾ ಜನ ಇದ್ದಾರೆ, ನಾವು ಜನಗಳನ್ನ ನಂಬ್ಕೊಂಡಿದ್ದೀವಿ. ಈಗ ನಾವು ಜನಗಳನ್ನ ನಂಬ್ಕೊಂಡಿರೋ ದೇಶದಿಂದ ನಮ್ಮನ್ನ ತುಂಬಾ ಜನ ನಂಬ್ಕೊಂಡಿರ್ತಾರೆ. ಯಾಕಂದ್ರೆ ಇದು ನಾವು ಒಬ್ರು ಇಬ್ರು ಮಾಡುವಂತ ಕೆಲಸಗಳಲ್ಲ ಇದು, ಓಕೆನಾ? ಇದು ಹಲವಾರು ಜನ ಮಾಡುವಂತ ಕೆಲಸಗಳಿದು, ಓಕೆನಾ
ಅಲ್ಲ, ಪ್ರತಿದಿನ ಯಾಕೆಂದ್ರೆ ಪ್ಲಾಸ್ಟಿಕ್ಕು ಫೈಬರು ಬೆಳೆಸುವಂಥ ಈ ಕಾಲದಲ್ಲಿ ನೀವು ಬಿದಿರಿಂದ ಪದಾರ್ಥಗಳನ್ನ ಮಾಡಿ ಜನಗಳಿಗೆ ಹೆಲ್ತ್ಗೆ, ಆರೋಗ್ಯಕ್ಕೆ ಎಲ್ಲದಕ್ಕೂ ಉಪಯೋಗ ಆಗತ್ತಲ್ಲ. ನಿಮ್ಮ ಹತ್ರ ಅಟ್ ಪ್ರೆಸೆಂಟ್ ಎಷ್ಟು ಸ್ಟಾಕ್ ಇದೆ ಇವಾಗ? ಎಲ್ಲ ಥರ ಐಟಮು ಮಾಡಿ ಮಡಿಕೊಂಡಿರ್ತೀರಾ ಇಲ್ಲ ಡೈಲಿ ಮಾಡ್ತೀರಾ?
ಸರ್? ಪ್ರತಿದಿನ ನಮ್ದು ಇದೇ ಕೆಲಸ, ಓಕೆನಾ? ನಿಮ್ಗೆ ಯಾವ ತರ ಬೇಕು ಆ ತರ ಮಾಡ್ಕೊಡೋದೇ ನಮ್ಮ ಕೆಲಸ. ಯಾಕಂದ್ರೆ ಇದು ಕೈಗಾರಿಕೆ ಕೆಲಸ ದೇಶದಿಂದ ನಾವು ಯಾವುದೇ ತರ ನೀವು ಯಾವುದೇ ತರ ಕೇಳಿದ್ರು ನಾವು ಅದನ್ನ ರೆಡಿ ಮಾಡ್ಕೊಡ್ತೀವಿ, ಓಕೆನಾ? ಅದು ಸ್ಟಾಕ್ ಇರ್ಲಿ ಇಲ್ಲದೆ ಹೋಗ್ಲಿ, ನಿಮ್ಗೆ ವಿತಿನ್ ಒಂದು ಇವತ್ತು ಬೆಳಿಗ್ಗೆ ಕೊಡ್ತು ಅಂತ ಹೇಳಿದ್ರೆ ಸಾಯಂಕಾಲ ಆಗ್ಲಿ ಅಥವಾ ನಾಳೆ ಬೆಳಗ್ಗೆ ಆಗ್ಲಿ ಕೊಡುವಂತ ಜವಾಬ್ದಾರಿ ನಮ್ದು. ಯಾಕೆ ಅಂತ ಹೇಳಿದ್ರೆ ಅದು ನಾವು ನಾವೇ ಸ್ವಂತ ಮಾಡೋದು. ನಾವು ಇನ್ನೊಬ್ರನ್ನ ನಂಬ್ಕೊಂಡು ಅಥವಾ ಇನ್ನೊಬ್ರನ್ನ ಮೇಲೆ ಡಿಪೆಂಡ್ ಆಗಿ ನಾವು ಕೆಲಸ ಒಪ್ಕೊಳ್ಳೋದು ಇಲ್ಲ, ಕೆಲಸ ಮಾಡೋದು ಇಲ್ಲ ನಾವು, ಓಕೆನಾ?
ನಿಮ್ಗೆ ಏನೇ ಆರ್ಡರ್ ಕೊಟ್ರು ಸಡನ್ಲಿ ಮಾಡ್ಕೊಡ್ತೀರಾ?
ಏನೇ ಆರ್ಡರ್ ಬಂದ್ರು ಸಡನ್ಲಿ ಮಾಡ್ತೀವಿ. ಬಟ್ ಏನಪ್ಪಾ ಅಂದ್ರೆ ಇದು ಪ್ಲಾಸ್ಟಿಕ್ಕು ಇತ್ಯಾದಿ ಇತ್ಯಾದಿ ಅಂತ ಬಳಸ್ತಾ ಇದ್ದೀರಲ್ಲ, ಅದನ್ನ ಕಡಿಮೆ ಮಾಡಿ ಈ ತರ ಕೈಗಾರಿಕೆ ಕೆಲಸದವ್ರು ಈಗ ನಾವು ಒಬ್ರು ಇರ್ತೀವಿ, ಬಟ್ ನಮ್ಮಂತವ್ರನ್ನ ಗುರುಸಿ ನೀವು ನಮ್ಮನ್ನ ಬೆಳೆಸಿತು ಅಂತ ಹೇಳಿದ್ರೆ ನಮ್ಗೂ ಅನುಕೂಲ ಆಗುತ್ತೆ. ಬಟ್ ನಿಮ್ಮಿಂದ ನಾವು.
ನಿಮ್ದು ಲೊಕೇಶನ್ ಎಲ್ಲಿ ಬರುತ್ತೆ, ನಿಮ್ಮ ನಂಬರ್ ಅಡ್ರೆಸ್ ಏನಾದ್ರು ಹೇಳ್ತೀರಾ?
ಸರ್, ಇದು K R road Karnataka Jain Bhavan ಅಂತ, ಇದು ಸಿಟಿ ಮಾರ್ಕೆಟ್ಗೆ ಹೋಗೋ ರೋಡಲ್ಲಿ ಬರುತ್ತೆ, ಓಕೆನಾ? K R road Karnataka Jain Bhavan ಅಂತ ಆಗ್ತು ಅಂತ ಹೇಳಿದ್ರೆ ಆಲ್ಮೋಸ್ಟ್ ನಮ್ಮ ಲೊಕೇಶನ್ ಹತ್ರನೇ ಬರ್ತೀವಿ.
ನಿಮ್ಮ ಫೋನ್ ನಂಬರ್ ಹೇಳಿ ಸರ್ ಹಂಗೆ.
ನನ್ನ ಹೆಸರು ಸೋಮಶೇಖರ್ ಅಂತ, ನಮ್ಮ ತಂದೆ ಹೆಸರು ಬಸವರಾಜ್ ಅಂತ. ನನ್ನ ನನ್ನ ಫೋನ್ ನಂಬರ್ ಸೋಮಶೇಖರ್ ಅವ್ರದ್ದು double seven nine five four five four double three seven. Basavaraj ಅವ್ರ number double nine eight zero double three double two nine zero.
ನಿಮ್ಮ ಈ ಕೆಲಸದಿಂದ ತುಂಬ ಜನ ಕುಟುಂಬಗಳು ನಿಮ್ಮಿಂದ ಬೆಳೀತಾ ಇದೆ. ಹೀಗೆ ಮಾಡಿ ಸರ್ ಕೆಲಸ, ನಿಮ್ಮಿಂದ ನಾಲ್ಕು ಜನಕ್ಕೆ ಒಳ್ಳೇದಾಗಲಿ. ಧನ್ಯವಾದಗಳು ಸರ್.
Thank you.
ಸ್ನೇಹಿತರೆ, ಪ್ಲಾಸ್ಟಿಕ್ಕು ಫೈಬರು ಯೂಸ್ ಮಾಡಿದ್ರೆ ಆರೋಗ್ಯಕ್ಕೆ ಹಾನಿಕರ. ನಿಮಗೇನಾದರೂ ಬಿದಿರಿನಿಂದ ಮನೆಗೆ ಉಪಯೋಗವಂಥ ಪದಾರ್ಥಗಳು ಬೇಕಾದರೆ ಇವ್ರನ್ನ ಕಾಂಟ್ಯಾಕ್ಟ್ ಮಾಡಿ. ನೀವು ಇದೇ ಥರ ಕಂಟೆಂಟ್ ಬೇಕು ಅಂದರೆ ನಮ್ಮ ಚಾನಲ್ನ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ನಮ್ಮ ಚಾನಲ್ಗೆ ಪ್ರೋತ್ಸಾಹ ಮಾಡಿ ಸ್ನೇಹಿತರೆ. ಜೈ ಹಿಂದ್, ಜೈ ಭಾರತ್ ಮಾತಾ ಕಿ ಜೈ, ಜೈ ಕರ್ನಾಟಕ ಮಾತೆ.